10 ವರ್ಷ ಆಗಿತ್ತು. ಆಮೇಲೆ ಯಾರೋ ಹೇಳಿದ್ರು, ಇಲ್ಲಿ ದಕ್ಷಿಣ ಕಾಳಿಕೆಗೆ ಬಂದರೆ ಆಗತ್ತೆ, ಹೋಗಿ ನೋಡಿ ಒಂದು ಸರಿ ಅಂತ ಹೇಳಿದ್ರು. ಬಂದಿವಿ. ಇಲ್ಲಿ ಬಂದಾಗ ಅಮ್ಮನವ್ರ ಹತ್ರ ಬೇಡ್ಕೊಂಡು ಅವರು ಅರ್ಚಕರು ಒಂದು ಪೂಜೆ ಮಾಡಿಸ್ರು. ಪೂಜೆ ಮಾಡಿದ ನಂತರ ಇವನು ಹುಟ್ಟಿದ.
ಏನ್ ಮಾಡೋದು, ನಮಗ್ ಮಕ್ಕಳಿಲ್ಲ, ಏನಾದ್ರೂ ಒಂದು ಹುರುಪು ಬೇಕು ಅಂದ್ರೆ ಮಕ್ಕಳು ಬೇಕೇ ಬೇಕು. ಏನ್ ಮಾಡೋದು ಅಂತ ಸುಮ್ಮನೆ ಕೂತಿದ್ವಿ. ಆಗ ಇವ್ರ ಫ್ರೆಂಡ್ ಒಬ್ರಿದ್ರು, ಅವ್ರು ಬಂದು ಈ ತರ ದಕ್ಷಿಣ ಕಾಳಿಕಾ ದೇವಿ ಇದೆ, ಅಲ್ಲಿ ಹೋಗಿ ನೀವು ಖಂಡಿತ ಆಗತ್ತೆ ಅಂದ್ರು. ಸರಿ, ಇಲ್ಲಿ ಬಂದು ಗುರೂಜಿ ಮುಂದೆ ನಮ್ಮ ಪ್ರಶ್ನೆ ಇಟ್ವಿ. ಅವ್ರು ಈ ತರ ಮಾಡಿ ಒಂದು ಪೂಜೆ ಮಾಡಿ ನಿಮ್ಗೆ ಖಂಡಿತ ಆಗತ್ತೆ, ಫಲ ಇದ್ದೇ ಇದೆ ಅಂತ ಹೇಳಿದ್ರು. ಆ ಪೂಜೆ ಮಾಡಿ ಹುಟ್ಟದ. ಇವಾಗ ನಮ್ಗೆ ಮನಸ್ಸಿಗೆ ನೆಮ್ಮದಿ ಆಗಿದೆ. ಕೆಲವೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇತ್ತು, ಅದು ಸಾಲ್ವ್ ಆಯ್ತು. ಇನ್ನೊಂದು ಹೇಳ್ತೀನಿ ಏನಂದ್ರೆ, ನಾವು ಒಳಗಡೆ ಇದ್ವಿ, ಇವನು ಬಾಗ್ಲು ತಗೊಂಡು ಹೊಟ್ಟೋಗ್ಬಿಟ್ಟಿದ್ದಾನೆ, ಯಾರೂ ಇಲ್ಲ. ನನಗೂ ಗೊತ್ತಿಲ್ಲ ಅವನು ಕೆಳಗಡೆ ಹೋಗಿದ್ದಾನ ಅಂತ. ಕೊನೆಗೆ ಅಲ್ಲಿ ಆಟ ಆಡ್ತಾ ಇದ್ದ ಮಕ್ಕಳು ಅವನನ್ನ ಕರ್ಕೊಂಬಂದ್ರು. ಅದೇ ನಮ್ಗೆ ನಿಮಗ್ ತೋರ್ಸತ್ತೆ, ಅಮ್ಮ ಆತನ ನಮ್ಮ ಆ ಮಗು ಪಕ್ಕನೇ ಇದೆ, ನಮ್ಮ ಜೊತೆನೂ ಇದೆ. ನಾವ್ ಎಲ್ಲೇ ಹೋದ್ರು ಏನೇ ಆದ್ರೂ ಯಾವ್ದೇ ಅಡೆತಡೆ ಇಲ್ಲದೆ ಕೆಲ್ಸಗಳಾಗ್ತಾನೆ ಇವೆ.